ನಮ್ಮಲ್ಲಿ ಎಲ್ಲ ಥರದ ರಾಜಕೀಯವಾಗಿ ಕೆಲಸ ಮಾಡ್ತಿರ್ತಕ್ಕಂಥಿದ್ದಾರೆ, ಲೆಫ್ಟ್ನವ್ರು ಇದ್ದಾರೆ, ಇನ್ಫ್ಯಾಕ್ಟ್ ರೈಟ್ನವರು ಇದ್ದಾರೆ. ಜಾತಿ ನೋಡ್ತಾ ಇಲ್ಲ, ಧರ್ಮ ನೋಡ್ತಾ ಇಲ್ಲ, ಮತ್ತು ನಾವು ದೇವರು ಅಂತ ಮಾತಾಡೋದಿಲ್ಲ. ನಾವು ಮಾತಾಡ್ತಾ ಇರೋದು ಮಹಿಳೆಯರಿಗೆ ನ್ಯಾಯ ಬೇಕು. ಇಲ್ಲಿ ಕೊಂದವರು ಯಾರು ಅನ್ನೋಂಥದ್ದನ್ನು ನೀವು ಹೇಳಬೇಕು.
ಅವರು ಲೆಫ್ಟಿಸ್ಟು ಅಲ್ಲ, ನಾನು ರೈಟಿಸ್ಟು ಅಲ್ಲ ಅಂತ, ನಾನು ಬರೀ ಮಹಿಳೆ ಅಂತ ಹೇಳಿರೋ ಅಂಥದ್ದು ಅದು ಬಹಳ ಸೂಕ್ತವಾಗಿದೆ, ಬಹಳ ಸಮಂಜಸವಾಗಿದೆ. ನಾವು ಎಲ್ಲರ ಜನರು ಸಹಿ ಸಂಗ್ರಹ ಮಾಡ್ತಿದ್ದೀವಿ. ಇದು ಕೂಡ ಜನರಿಂದ ಬಹಳ ಒಳ್ಳೆ ಸ್ಪಂದನೆ ಸಿಗ್ತಿದೆ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಸಿ ಬಿ ಐ ಕೋರ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದೇಶ ಕೊಟ್ಟಿದೆ. ಅದನ್ನ ಹೈಕೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎತ್ತಿ ಹಿಡ್ದಿದೆ. ಇದನ್ನ ಸರ್ಕಾರ ಕೂಡಲೇ ಈ ಆದೇಶನ ಜಾರಿ ಮಾಡಬೇಕು ಅಂತ.
ಏನೆಲ್ಲ ತಪ್ಪಾಗಿದೆ ಅದನ್ನು ಸರಿಪಡಿಸಿ ಅಂತ ಹೇಳ್ತಾ ಇದ್ದೇವೆ. ಮುಂದೆ ಅದಕ್ಕೆ ಸರಿಯಾಗಿ ಅವರು ಸ್ಪಂದಿಸದಿದ್ದರೆ ಮುಂದೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಾವು ಮುಂದುವರಿತೇವೆ.
ಕೊಂದವರು ಯಾರು ಅನ್ನುವಂತಹ ಒಂದು ಅಭಿಯಾನವನ್ನು ನಾವು ಬೆಂಗಳೂರಿನಲ್ಲಿ ಒಂದು ನಾಲ್ಕೈದು ತಿಂಗಳಿಂದ ಶುರು ಮಾಡಿದ್ದೀವಿ. ಇದರಲ್ಲಿ ಧರ್ಮ ಕೆಲಸ ಮಾಡೋದಿಲ್ಲ, ಜಾತಿ ಕೆಲಸ ಮಾಡೋದಿಲ್ಲ, ಅಥವಾ ನಾವು ಯಾವುದೇ ಬೇರೆ ರೀತಿಯ ಯಾವುದೇ ಒಂದು ಅಂಶಗಳನ್ನು ಇಟ್ಕೊಂಡು ನಾವು ಈ ಆಂದೋಲನವನ್ನು ಶುರು ಮಾಡಲಿಲ್ಲ. ನಾವು ಪ್ರಾರಂಭ ಮಾಡುವ ಮುಖ್ಯ ಉದ್ದೇಶ ಏನು ಅಂತಂದರೆ, ಈ ಕೊಂದವರು ಯಾರು ಅನ್ನುವಂತಹ ಒಂದು ಬ್ರಾಡ್ ಪರ್ಸ್ಪೆಕ್ಟಿವ್ನಲ್ಲಿ, ಅಂದರೆ ನಮ್ಗೆ ಅಷ್ಟೇ ನ್ಯಾಯ ಸಿಗಬೇಕು, ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಸೊ ಈ ಹೆಣ್ಮಕ್ಳಿಗೆ ನ್ಯಾಯ ಸಿಗುವಂಥ ವಿಚಾರದಲ್ಲಿ ನಾವು ಬೇರೆ ನಮ್ಗೆ ಯಾವುದೇ ಬೇರೆಯಾದ ಯಾವುದೇ ಒಂದು ರಾಜಕೀಯ ಅಜೆಂಡಾಗಳು ಇಲ್ಲ ನಮಗೆ. ಸೊ ನಮ್ಮ ನಮ್ಮ ದಾರಿ ನೇರ, ನಮ್ಮ ದಾರಿ ಅತ್ಯಂತ ನೇರವಾಗಿದ್ದು ಮತ್ತು ಸ್ಪಷ್ಟವಾಗಿರ್ತಕ್ಕಂಥದ್ದು. ನಾವು ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಕೇಳ್ತಾ ಇದ್ದೀವಿ. ಇಡೀ ಒಂದು ರಾಜ್ಯದಲ್ಲಿ, ಭಾರತದಲ್ಲಿ ನಡೆದಿರ್ತಕ್ಕಂತಹ ಒಂದು ಕೊಲೆಗಳಾಗ್ಬೋದು, ಅತ್ಯಾಚಾರವಾಗ್ಬೋದು, ಇದೆಲ್ಲದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮಹಿಳೆ ಮೇಲೆ ನಡೀತಾ ಇರ್ತಕ್ಕಂಥ ಹಿಂಸೆನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಧರ್ಮಸ್ಥಳದನ್ನು ಕೂಡ ಕೇಳ್ತಾ ಇದ್ದೀವಿ. ಸೊ ಇದು ಒಂದೇ ಪ್ರಕರಣ ಅಲ್ಲ, ನಾವು ಎಲ್ಲದನ್ನೂ ಪ್ರಶ್ನೆ ಮಾಡ್ತೀವಿ. ಜೊತೆಗೆ ನಾವು ಈ ಧರ್ಮಸ್ಥಳದ ಒಂದು ಪ್ರಕರಣಗಳನ್ನು, ಇದರಲ್ಲಿ ನ್ಯಾಯ ಸಿಗಬೇಕು. ಇಲ್ಲಿ ಯಾರ್ಯಾರು ಸತ್ತು ಹೋಗಿದಾರೋ, ಯಾರ್ಯಾರು ಹೂತು ಹೋಗಿದಾರೋ ಅಂಥವರ ಒಂದು ಅಂಥವರ ಆ ಬದುಕಿಗೆ ನ್ಯಾಯ ಸಿಗಬೇಕು. ಜೊತೆಗೆ ಅವರು ಕುಟುಂಬಗಳು ಇವತ್ತು ಹೋರಾಡ್ತಾ ಇದ್ದಾರೆ, ಆ ಕುಟುಂಬಗಳ ಒಂದು ರಕ್ಷಣೆ ಆಗಬೇಕು ಮತ್ತು ಆ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅನ್ನೋಂಥದ್ದು ನಮ್ಮ ಮುಖ್ಯ ಉದ್ದೇಶ. ಸೊ ಇದರಲ್ಲಿ ಬೇರೆ ಯಾವುದೇ ರೀತಿಯದನ್ನು ನಾವು ನೋಡ್ತಾ ಇಲ್ಲ. ಇದರಲ್ಲಿ ಜಾತಿ ಅಥವಾ ಯಾವುದೇ ಬೇರೆ ಬೇರೆ ಸಂಘಟನೆಗಳು ಹಾಗಿಲ್ಲ. ಯಾಕಂದರೆ ಇದರಲ್ಲಿ ಎಲ್ಲ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಬೆಂಗಳೂರಲ್ಲಿ ಮಾನವೀಯ ಹಕ್ಕುಗಳಿಗೆ ಹೋರಾಡ್ತಾ ಇರೋಂಥ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಜೊತೆಗೆ ಎಲ್ಲ ಮಹಿಳಾ, ಎಲ್ಲ ಒಂಥರ ಸೈದ್ಧಾಂತಿಕ ನೆಲೆಗಳಿಂದ ಬಂದಿರತಕ್ಕಂತಹ ಮಹಿಳಾ ಸಂಘಟನೆಗಳು ಕೂಡ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ನಾವು ಇಷ್ಟು ದಿನದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀವಿ. ಆಂದೋಲನದಿಂದ ನಾವು ಮಹಿಳಾ ಆಯೋಗಕ್ಕೆ ಹೋಗಿ ಅವರನ್ನು ಒತ್ತಾಯ ಮಾಡಿದ್ದೀವಿ, ಎಸ್ ಐ ಟಿ ಒಂದು ಅದರ ಪ್ರಮುಖವಾಗಿ ನ್ಯಾಯವಾಗಿ ಕೆಲಸ ಮಾಡಬೇಕು ಅಂತ. ಯಾಕಂದರೆ ಅವ್ರು ಅವ್ರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ, ಎಸ್ ಐ ಟಿ ದಾರಿ ತಪ್ಪಿದ್ದಕ್ಕೆ ಇವತ್ತು ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಪ್ರಥಮವಾಗಿ ನಮ್ಮ ಇವತ್ತು ಬೇಡಿಕೆ ಏನಂತಂದರೆ, S I T S I ಟಿಗೆ ಒಂದು ಫ್ರೇಮ್ವರ್ಕ್ ಇದೆ. ಆ ಫ್ರೇಮ್ವರ್ಕಲ್ಲಿ ಬರೀ ಅವರು ಒಂದು ಪ್ರಕರಣ ಅಲ್ಲ, ಅವ್ರು ಏನನ್ನ ಪ್ರಕ ಮಾಡಬೇಕಾಗಿತ್ತು ಅಂದರೆ ಇವತ್ತು ಮಹಿಳೆಯರಿಗೆ ನ್ಯಾಯಗಳನ್ನು ಕೊಡಂದ್ರೆ ಧರ್ಮಸ್ಥಳದ ಸುತ್ತಮುತ್ತ ಆಗಿರ್ತಕ್ಕಂಥ ಅಸಹಜ ಸಾವುಗಳಿಗಾಗ್ಬೋದು, ಧರ್ಮಸ್ಥಳದ ಸುತ್ತಮುತ್ತ ಆಗಿರ್ತಕ್ಕಂತಹ ಕೊಲೆಗಳಿಗಾಗ್ಬೋದು, ಅಥವಾ ಧರ್ಮಸ್ಥಳದ ಸುತ್ತಮುತ್ತ ಆಗಿರ್ತಕ್ಕಂತಹ ಅತ್ಯಾಚಾರಗಳನ್ನಾಗ್ಬೋದು, ಅವರು ಪ್ರಶ್ನೆ ಮಾಡಬೇಕಾಗಿತ್ತು, ಅವರು ತನಿಖೆ ಮಾಡಬೇಕಾಗಿತ್ತು. ಆದರೆ ಆ ಥರದ ಯಾವ ತನಿಖೆಗಳು ನಡೀದೆ ಬರೀ ಬೇರೆ ಥರದ ಒಂದು ಪ್ರಕರಣ ಬೇರೆ ಕಡೆ ದಿಕ್ಕಿನಲ್ಲಿ ಹೋಗ್ತಾ ಇರೋದ್ರಿಂದ ನಾವು ಬಹಳಷ್ಟು ಈ ಬಗ್ಗೆ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡ್ವಿ. ಯಾಕಂತಂದರೆ ನಾವು ಮಹಿಳಾ ಒಂದು ಆಯೋಗನ ಮೀಟ್ ಮಾಡಿ ಅವರಿಗೆ ಒತ್ತಾಯನ ಹಾಕಿದ್ದೀವಿ. ಹಾಗೆ ಮುಖ್ಯಮಂತ್ರಿಗಳನ್ನು ಭೇಟಿ ಆಗ್ಬಿಟ್ಟು ಇಲ್ಲ ಎಸ್ ಐ ಟಿನ ನೀವು ಮುಂದುವರಿಸಿ, ಎಸ್ ಐ ಟಿ ಕಾರ್ಯನ ಮುಂದುವರಿಸಿ, ನಮಗೆ ಬೇರೆ ಇಂಟ್ರೆಸ್ಟ್ ಇಲ್ಲ, ನಮಗೆ ಬೇರೆ ಯಾವುದೂ ಇಲ್ಲ, ಮಹಿಳೆಯರಿಗೆ ನ್ಯಾಯ ಸಿಗಬೇಕು. ಧರ್ಮಸ್ಥಳದ ಸುತ್ತಮುತ್ತ ನಡೆದಿರ್ತಕ್ಕಂಥ ಅಸಹಜ ಸಾವುಗಳಿದ್ದಾವೆ. ಇಲ್ಲಿ ತುಂಬ ಮಿಸ್ಸಿಂಗ್ ವಿಮೆನ್ ಅಂತ ಹೇಳಿ ಅವರ ಅವರನ್ನು ಬೆಳಕಿಗೆ ಬರದೇ ಇರ್ತಕ್ಕಂಥ ಪ್ರಕರಣಗಳಿದ್ದಾವೆ, ಒಂದೇ ದಿನದಲ್ಲಿ ಹೂತು ಹಾಕಿರ್ತಕ್ಕಂಥ ಪ್ರಕರಣಗಳಿದ್ದಾವೆ. ಇಂತಹ ಎಲ್ಲ ಪ್ರಕರಣಗಳು ತಗೊಂಡು ನೀವು ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಯವ್ರ ಜೊತೆಗೆ ಮಾತನಾಡಿದ್ದೀವಿ. ಹಾಗೆ ಬೇರೆ ಬೇರೆ ಎಲ್ಲ ಮಿನಿಸ್ಟ್ರು ಬರ್ತಕ್ಕಂಥ ಎಲ್ಲ ಮಿನಿಸ್ಟ್ರು ಸರ್ಕಾರ ಸರ್ಕಾರದಲ್ಲಿರ್ತಕ್ಕಂಥ ಬೇರೆ ಬೇರೆ ಮಿನಿಸ್ಟ್ರಲ್ಲಿ ಕೂಡ ನಾವು ಮಾತನಾಡ್ತಾ ಇದ್ದೀವಿ. ಇದಕ್ಕೆ ಸಕ್ ತಕ್ಕಂಗೆ ನಾವು ಆ ಬೇರೆ ಬೇರೆ ಪ್ರ ಒಂದು ಪ್ರೋಗ್ರಾಮ್ ಕೂಡ ಮಾಡಿದ್ವಿ. ಅಂದರೆ ಒಂದು ಸಮಾರೋಪ ಕೂಡ ಮಾಡಿದ್ವಿ, ಕೊಂದವರು ಯಾರು ಅನ್ನೋಂತಹ ಒಂದು ಅಭಿಯಾನದಲ್ಲಿ ನಾವು ಇದೇ ಪ್ರಶ್ನೆಗಳನ್ನ ಇಟ್ಕೊಂಡು ಎಸ್ ಐ ಟಿನ ಮುಂದುವರಿಸಬೇಕು ಅನ್ನೋಂಥ ಪ್ರಶ್ನೆಗಳನ್ನ ಇಟ್ಕೊಂಡು, ಮತ್ತು ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅಂತ ಇಟ್ಕೊಂಡು, ಮತ್ತು ನಾವು ಹೇಳ್ತಾ ಇರೋದು ನಾವು ಹೇಳ್ತಾ ಇರೋದು ಮಹಿಳೆಯರ ಮಹಿಳೆಯರ ಒಂದು ಭಾಷೆಯಲ್ಲಿ, ನಾವು ಹೇಳ್ತಾ ಇರೋದು ಯಾವುದೇ ರಾಜಕೀಯ ಭಾಷೆನಲ್ಲಿಲ್ಲ, ಅಥವಾ ನಾವು ಹೇಳ್ತಾ ಇರೋದು ಬೇರೆ ಯಾವುದೇ ಒಂದು ಅಜೆಂಡಾಗಳು ಇಟ್ಕೊಂಡಲ್ಲ. ನಾವು ಹೇಳ್ತಾ ಇರೋದು ನಮ್ಮದೇ ಭಾಷೆ ಇದೆ, ನಮ್ಮದೇ ಒಂದು ಚಿಂತನೆ ಇದೆ, ನಾವಿಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂತಹ ಮಹಿಳೆಯರಿದ್ದೀವಿ. ಈ ಒಂದು ಮೂಲಕ ನಾವು ಕೇಳ್ತಾ ಇದ್ದೀವಿ, ಕೊಂದವರು ಯಾರು, ಈ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ಹಾಗಾಗಿ ನಾವು ಇವತ್ತು ಎಸ್ ಐ ಟಿನೂ ಕೇಳ್ತಾ ಇದ್ದೀವಿ. ಎಸ್ ಐ ಟಿ ಏನಾದರೂ ಈ ಪ್ರಕರಣಗಳನ್ನ ತಗೊಂಡ್ರೆ ಈ ವ್ಯವಸ್ಥಿತವಾಗಿ ನಡೀತಾ ಇರ್ತಕ್ಕಂತಹ, ಅಂದರೆ ವ್ಯವಸ್ಥೆಯಲ್ಲಿ ಸಾಕಷ್ಟು ಒಂದು ದೋಷಗಳನ್ನು ನಾವು ಗಮನಿಸಿದ್ದೀವಿ. ವ್ಯವಸ್ಥೆಯಲ್ಲಿ ಅಂದರೆ ಸಾಕಷ್ಟು ಅಂದರೆ ಇವಾಗ ಸಿ ಬಿ ಐ ಹೇಳಿಕೆ ಕೊಟ್ಟಿದೆ, ಇದು ಈ ಪ್ರಕರಣಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಲ್ಲಿ ಅಧಿಕಾರಿಗಳನ್ನು ಯಾರ್ಯಾರು ತಪ್ಪನ್ನು ಎಸಗಿದ್ರು ಅಂದರೆ ಈ ಪ್ರಕರಣಗಳು ಹೊರಗೆ ಬರದಂತೆ ವೈದ್ಯಕೀಯ ಪರೀಕ್ಷೆ ಅಂಥದ್ದಾಗಿರ್ಬೋದು, ಅಥವಾ ಆ ಪಂಚಾಯತಿನಲ್ಲಿ ಈ ಪ್ರಕರಣಗಳು ಮುಚ್ಚಿ ಹೋಗಿರೋಂಥದ್ದಾಗಿರ್ಬೋದು, ಇಂತಹ ಒಂದು ವ್ಯವಸ್ಥಿತವಾಗಿರ್ತಕ್ಕಂತಹ ದೋಷಗಳನ್ನು ನೀವು ಕಂಡು ಹಿಡಿಬೇಕು. ಆವಾಗ ನಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನೇನು ದೋಷಗಳಿತ್ತು, ಎಲ್ಲಿ ಲೂಪ್ ಹೋಲ್ಸ್ ಇತ್ತು, ಎಲ್ಲಿ ಇವರು ಇದನ್ನು ಕಂಡುಹಿಡಿಯೋಕ್ಕಾಗಲಿಲ್ಲ, ಯಾಕೆ ಈ ಪ್ರಕರಣಗಳು ಮುಚ್ಚಿ ಹೋದ್ವು ಅನ್ನುವಂಥದ್ದು. ಸೊ ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅಂಶಗಳನ್ನು, ಲೋಪದೋಷಗಳನ್ನ ಬೆಳಕಿಗೆ ಬರುತ್ತೆ. ಹಾಗಾಗಿ ನಾವು ಎಸ್ ಐ ಟಿನವರು ಎಸ್ ಐ ಟಿ ತನಿಖೆ ಮುಂದುವರಿಬೇಕು, ಎಸ್ ಐ ಟಿ ತನಿಖೆ ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸುವತ್ತ ಮುಂದುವರಿಬೇಕು. ಆ ದಿಕ್ಕಿನಲ್ಲಿ ನಡೆದಾಗ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂತಹ ಎಷ್ಟು ಲೋಪದೋಷಗಳು ಬೆಳಕಿಗೆ ಬರ್ತವೆ, ಅದ್ರ ಮೂಲಕ ನಾವು ಈ ಒಂದು ಪ್ರಕರಣಗಳ ಮೇಲೆ ಬೆಳಕನ್ನು ಚೆಲ್ಲಬಹುದು ಅಂತ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿ ಕೂಡ ಇಲ್ಲಿ ಅಂದರೆ ಇಲ್ಲಿ ಸ್ಪೆಸಿಫಿಕ್ ಆಗಿ ಈ ಭಾಗಕ್ಕೆ ಸಂಬಂಧಿಸಿದ ಹಾಗೆ ನಾವು ಇವತ್ತು ಮಾತನಾಡ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಾಗಿದ್ದೇನೆಂದರೆ ಎಸ್ ಐ ಟಿನವರು ಬಂದಿರತಕ್ಕಂತಹ ಒಂದು ಇದನ್ನ ದೂರುಗಳು ಬಂದರೆ ಅದನ್ನು ಸ್ವೀಕರಿಸ್ತಾ ಇಲ್ಲ ಅವರು. ಜೊತೆಗೆ ಅವರು ಅವರನ್ನು ಹೆದರಿಸಿ ಬೆದರಿಸಿ ಕಳಿಸುವಂತಹ ಪ್ರಕರಣಗಳು ನಮಗೆ ಇದು ಬಂದಿದೆ. ಮತ್ತು ಆ ರಕ್ಷಣೆಗಳು ಸಿಗಲ್ಲ. ನಾವೇನು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ನಮ್ಮ ಆಶಯ ಏನು ಅಂತಂದರೆ, ಎಸ್ ಐ ಟಿ ಹಾಸನದಲ್ಲಿ ಹೇಗೆ ಕೆಲಸ ಮಾಡ್ತೋ, ಹಾಸನದಲ್ಲಿ ಒಂದು ಪ್ರಕರಣ ಒಬ್ಬ ಪ್ರಜ್ವಲ್ಗೆ ಸಂಬಂಧಪಟ್ಟಿರೋ ಪ್ರಕರಣದಲ್ಲಿ ಎಸ್ ಐ ಟಿನವ್ರು ಏನು ಮಾಡಿದ್ರು ಅಂದರೆ, ಒಂದು ಓಪನ್ ಆಗಿ ಒಂದು ಪಬ್ಲಿಕ್ಕಿಗೆ ಒಂದು ಕಾನ್ಫಿಡೆನ್ಸ್ ಬರತಕ್ಕಂತಹ ಒಂದು ಇದು ಕೊಟ್ಟರು, ಒಂದು ಭರವಸೆನ ಕೊಟ್ಟರು. ಅಂದರೆ ನೀವು ಬನ್ನಿ, ನೀವು ಓಪನ್ ಆಗಿ ನಮ್ಮ ಹತ್ರ ಮಾತಾಡಿ, ಈ ಥರ ಫೋನನ್ನು ನಿಮ್ಗೆ ಅರೇಂಜ್ ಮಾಡ್ತೀವಿ, ನಮ್ಮ ಹತ್ರ ಹೇಳಿ, ನಾವು ನಿಮಗೆ ಭರವಸೆ ಕೊಡ್ತೀವಿ, ನಿಮಗೆ ಕಾನ್ಫಿಡೆನ್ಸ್ ಕೊಡ್ತೀವಿ, ನೀವು ಯಾವುದೇ ರೀತಿ ನಿಮಗೆ ಒಂದು ತೊಂದರೆ ಆಗೋದಿಲ್ಲ ಅಂತ ಹೇಳಿ ಅಲ್ಲಿ ಬರ್ತಕ್ಕಂತಹ ಒಬ್ಬ ವಿಕ್ಟಿಮ್ಸಿಗೆ ಅವರು ಒಂದು ಭರವಸೆನ ಕೊಟ್ಟರು. ಅಂಥ ಒಂದು ಒಂದು ಚೌಕಟ್ಟಿನಲ್ಲಿ ಇವತ್ತು ನಮ್ಮ ಎಸ್ ಐ ಟಿ ಕೆಲಸ ಮಾಡಬೇಕಾಗಿದೆ. ಧರ್ಮಸ್ಥಳದ ಪ್ರಕರಣದಲ್ಲಿ ನೊಂದವ್ರನ್ನ, ನೊಂದ ಮತ್ತು ಅದರ ಕುಟುಂಬದವ್ರನ್ನ ನೀವು ಬನ್ನಿ, ನೀವು ಇದನ್ನು ಕೊಡಿ, ನಮಗೆ ಕೊಡಿ, ನಾವಿದ್ದೀವಿ ನಿಮ್ಮ ಜೊತೆಗೆ, ನೀ ನೊಂದಂತಹ ಎಲ್ಲ ಕುಟುಂಬದ ಜೊತೆಗೆ ನಾವಿದ್ದೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಡಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಕೂಡ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇಲ್ಲಿ ಬಂದಿರೋ ಉದ್ದೇಶ ಏನು?
ಇಲ್ಲಿಗೆ ಬಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಕೊಂದವರು ಯಾರು ಅನ್ನುವಂಥ ಒಂದು ಆನೋಂದ್ ಆಂದೋಲನವನ್ನು ಇಲ್ಲಿಯ ಒಂದು ಪರಿಸರದ ಚೌಕಟ್ಟಿನಲ್ಲಿ ಅದು ಮುಂದುವರಿಸ್ಬೋದಾ? ಯಾಕಂದರೆ ಇಲ್ಲಿಯ ಒಂದು ಹೆಣ್ಮಕ್ಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ಹಾಗಾಗಿ ಅದನ್ನು ನಾವು ಮಾಡೋಕ್ಕೆ ಸಾಧ್ಯನಾ ಅಂತ ನಾವು ವಿಚಾರ ಮಾಡೋಣ ಅಂತ ನಮ್ಮ ಒಂದು ಸಣ್ಣ ಒಂದು ಸಭೆನ ನಾವು ಅವ್ರ ಜೊತೆಗೆ ಮಾಡಿದ್ವಿ.
ಈಗ S I T thirty nine bar two thousand twenty five ಏನು ಕೇಸ್ ಆಗಿದೆ, ಅದಕ್ಕೆ ಮಾತ್ರ ಸೀಮಿತವಾಗಿತ್ತು ಅನ್ನುವಂಥ ವಿಚಾರದಲ್ಲಿ ಹೇಳಿ.
ಇಲ್ಲ ಇಲ್ಲ, ನಮ್ಮಲ್ಲಿ ಆ ಲಾಯರ್ಸ್ ಎಲ್ಲ ಇದ್ದಾರೆ. ಇದನ್ನು ನಾವು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದ್ವಿ. ಬರೀ ಅದು ಆ ಪ್ರಕರಣಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಅದರ ಒಂದು ಚೌಕಟ್ಟಿನಲ್ಲೇ ಇವತ್ತಿಗೂ ಕೂಡ ಇದೆ. ಏನಂತ ಹೇಳಿದ್ರೆ, ಇಪ್ಪತ್ತು ವರ್ಷದಿಂದ ಹಿಂದೆ ನಡೆದಿರ್ತಕ್ಕಂತಹ ಪ್ರಕರಣಗಳನ್ನು, ಯಾವುದೇ ಅದು ಸಾವಾಗಿರ್ಬೋದು, ನೋವಾಗಿರ್ಬೋದು, ಕೊಲೆ ಆಗಿರ್ಬೋದು, ಅಂತಹ ಹೆಣ್ಮಕ್ಳ ಪ್ರಕರಣಗಳು ಕೂಡ ಎಸ್ ಐ ಟಿ ಕೈಗೆತ್ಕೊಳ್ಬೇಕು ಅನ್ನೋದನ್ನು ನಾವು ಮುಖ್ಯಮಂತ್ರಿಯವರಿಗೂ ಮಾರ್ಕ್ ಮಾಡಿ ತೋರಿಸಿದ್ದೀವಿ ಅದರಲ್ಲಿರುವಂಥದ್ದು. ಆಮೇಲೆ ನಾವೆಲ್ಲ ಮಾಧ್ಯಮದವರಿಗೂ ಹೇಳ್ತಾ ಇದ್ದೀವಿ ಇದನ್ನು. ಜೊತೆಗೆ ನೀವು ಯಾವುದೇ ಒಂದು ಲಾಯರ್ಸನ್ನು ವಿಚಾರಿಸಿ ಇದನ್ನು ತಗೊಂಡು ನೋಡಿ, ಅದರಲ್ಲಿ ಇಪ್ಪತ್ತು ವರ್ಷದಿಂದ ಬಂದಿರತಕ್ಕಂಥ ಪ್ರಕರಣಗಳನ್ನು ಕೂಡ ಎಸ್ ಐ ಟಿ ಕೈಗೆತ್ಕೊಳ್ಬೇಕು ಅಂತ ಇದೆ. ಬಟ್ ಅದನ್ನು ಮರೆ ಮಾಚಿಬಿಟ್ಟು ಬರೀ ಈ ಕೇಸ್ಗೆ ಮಾತ್ರ ಅವರು ಗಮನ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಫ್ರೇಮ್ವರ್ಕ್ ಇರೋದಕ್ಕೇ ನಾವು ಅದನ್ನು ಇಟ್ಕೊಂಡೇ ಲೀಗಲ್ ಆಗಿ ಇವತ್ತು ಫೈಟ್ ಮಾಡ್ತಾ ಇದ್ದೀವಿ.
ಏನು ಹೋರಾಟ ಮಾಡ್ತೀರಾ ಮುಂದಿನ ದಿನಗಳಲ್ಲಿ ಹೇಗೆ ಅಂತ ಹೇಳಿ?
ಹೋರಾಟ ಇದನ್ನು ನಾವು ಜನಜಾಗೃತಿಯಾಗಿ ಮುಂದೆ ತಗೊಂಡು ಹೋಗ್ತೀವಿ. ವ್ಯವಸ್ಥಿತವಾಗಿ ಏನೇನು ಅನ್ಯಾಯಗಳು ನಡೀತೋ, ಆ ಟೈಮಲ್ಲಿ ಏನೇನು ನಡೀತು, ವ್ಯವಸ್ಥಿತವಾಗಿ ಅದನ್ನು ಹೇಗೆ ಮುಚ್ಚಾಕಿದ್ರು, ಮತ್ತು ವ್ಯವಸ್ಥಿತವಾಗಿ ಏನೇನು ವ್ಯವಸ್ಥೆಯಲ್ಲಿ ಅದು ವೈದ್ಯಕೀಯ ಪರೀಕ್ಷೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗ್ಬೋದು, ಅಥವಾ ಈ ಬಂದಿರೋ ಹೆಣಗಳನ್ನು ಹಾಗೆ ಹೂತಿರ್ತಕ್ಕಂಥದ್ದಾಗಿರ್ಬೋದು, ಒಂದೇ ದಿನದಲ್ಲೇ ತಗೊಂಡೋಗಿ ಶವಗಳನ್ನು ಮಣ್ಣು ಮಾಡಿರ್ತಕ್ಕಂಥದ್ದಾಗ್ಬೋದು, ಪಂಚಾಯತಿದಲ್ಲಿ ರೆಕಾರ್ಡ್ಸ್ ಸಿಗದ ಸಿಗದೇ ಇರೋಂಥದ್ದಾಗ್ಬೋದು, ಇಂತಹ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂತಹ ತಪ್ಪುಗಳನ್ನು ಕಂಡುಹಿಡಿಬೇಕು ಮತ್ತು ಯಾರು ಕೊಂದವರು ಯಾರು ಅನ್ನೋದು ಬೆಳಕಿಗೆ ಬರಬೇಕು ಅನ್ನೋಂಥದ್ದು ನಮ್ಮ ಹೋರಾಟದ ಪ್ರಥಮ ಉದ್ದೇಶ.
ಓಕೆ, ಮಹಿಳಾ ಆಯೋಗದ ಅಧ್ಯಕ್ಷರು ಒಂದು ಪತ್ರವನ್ನು ಕೂಡ ಬರೀತಾರೆ, ಕ್ಲೀನಾಗಿ ನೀವು ಕೊಡಬೇಕು ಏನೇನೆಲ್ಲ ಬರೀ thirty nine bar two thousand twenty five ಅಲ್ವಾ, ಅಲ್ಲಿ ಅಸಹಜ ಸಾವಾಗಿದೆ, ಇಪ್ಪತ್ತು ವರ್ಷಗಳಿಂದ ಏನಾಗಿದೆ ಅನ್ನೋದು ಅಂತೇಳಿ. ಸೊ ಇವರು ಪತ್ರವನ್ನು ಬರೆದ ತಕ್ಷಣ ಒಂದಷ್ಟು ಮಾಧ್ಯಮಗಳು ಲೆಫ್ಟಿಸ್ಟ್ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುತ್ತೆ. ಇದರ ಬಗ್ಗೆ ಏನು ಹೇಳ್ತಾರೆ?
ಇಲ್ಲ, ಇದರಲ್ಲಿ ಎಲ್ಲ ಥರದವರು ಇದ್ದಾರೆ. ಫಾರ್ ಎಕ್ಸಾಂಪಲ್ ನಾನೇ ತಗೊಂಡ್ರೆ, ನಾನೊಬ್ಬಳು ಉಪನ್ಯಾಸಕಿಯಾಗಿ ರಿಟೈರ್ಡ್ ಆಗಿರ್ತಕ್ಕಂಥವಳು ಅಷ್ಟೇ. ನಾವು ಒಂದು ಸ್ವಾಯತ್ತ ಮಹಿಳಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವಳು. ಹಾಗೆಯೇ ನಮ್ಮಲ್ಲಿ ಎಲ್ಲ ಥರದ ರಾಜಕೀಯವಾಗಿ ಕೆಲಸ ಮಾಡ್ತಿರ್ತಕ್ಕಂಥಿದ್ದಾರೆ, ಲೆಫ್ಟ್ನವ್ರು ಇದ್ದಾರೆ, ರೈಟ್ನವ್ರು ಇದ್ದಾರೆ, ಇನ್ಫ್ಯಾಕ್ಟ್ ರೈಟ್ನವರು ಇದ್ದಾರೆ, ಆಯಿತಾ? ಸೊ ಎಲ್ಲ ಮಹಿಳೆಯರನ್ನು ಸೇರಿಸ್ಕೊಂಡು ನಾವು ಜಾತಿ ನೋಡ್ತಾ ಇಲ್ಲ, ಧರ್ಮ ನೋಡ್ತಾ ಇಲ್ಲ, ಮತ್ತು ನಾವು ದೇವರು ಅಂತ ಮಾತಾಡೋದಿಲ್ಲ. ನಾವು ಮಾತಾಡ್ತಾ ಇರೋದು ಮಹಿಳೆಯರಿಗೆ ನ್ಯಾಯ ಬೇಕು. ಇಲ್ಲಿ ಕೊಂದವರು ಯಾರು ಅನ್ನೋಂಥದ್ದನ್ನು ನೀವು ಹೇಳಬೇಕು, ಅಲ್ಲಿ ಏನು ವ್ಯವಸ್ಥೆಯಲ್ಲಿ ದೋಷ ಆಗಿತ್ತು ಅನ್ನೋದನ್ನು ಹೇಳಬೇಕು. ಇದು ನಮ್ಮ ನಿಲುವು. ಈ ದಾರಿನಲ್ಲೇ ನಾವು ಸಾಗ್ತಾ ಇದ್ದೀವಿ. ನಾವು ಏನೇ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡ್ರು ಕೂಡ ನಾವು ಇದೇ ಒಂದು ಫ್ರೇಮ್ವರ್ಕಲ್ಲಿ ಕೆಲಸ ಮಾಡ್ತೀವಿ.
ಮಹಿಳಾ ಆಯೋಗದ ಅಧ್ಯಕ್ಷರೇನಿದ್ದಾರೆ ಅವ್ರ ಬಗ್ಗೆ ಕೆಲವು ಮಾಧ್ಯಮಗಳು ಅವ್ರು ಲೆಫ್ಟಿಸ್ಟ್ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಒಂದು ನಾವೇನು ಹೇಳಬೇಕಂದ್ರೆ, ಅವರು ಮಹಿಳಾ ಆಯೋಗದ, ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಇಡೀ ರಾಜ್ಯದ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಏನು ಮಹಿಳೆಯರ ಮೇಲಿನ ದೌರ್ಜನ್ಯ ನಡೀತಾ ಇದೆ, ಅದಕ್ಕೆ ಅವರು ಉತ್ತರ ಕೊಡಬೇಕಾಗಿದೆ. ಮತ್ತು ಅದನ್ನು ಅವರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರಕ್ಕೆ ಅವರು ಅದಕ್ಕೆ ಪರಿಹಾರ ಕೊಡಬೇಕಾಗಿದೆ. ಹಾಗಾಗಿ ಅವರು ಧರ್ಮಸ್ಥಳದಲ್ಲಿ ನಡೆದಿರುವಂಥ ದೌರ್ಜನ್ಯಗಳಿಗೂ ಕೂಡ ಅವರು ಅದನ್ನು ಇಟ್ಕೊಂಡು ಅವರು ಎಸ್ ಐ ಟಿಗೆ ಒಂದು ಪತ್ರ ಬರೆದಿದ್ದಾರೆ. ಹಾಗಾಗಿ ಅವರು ಲೆಫ್ಟಿಸ್ಟು ಅಲ್ಲ, ನಾನು ರೈಟಿಸ್ಟು ಅಲ್ಲ ಅಂತ, ನಾನು ಬರೀ ಮಹಿಳೆ ಅಂತ ಹೇಳಿರೋ ಅಂಥದ್ದು ಅದು ಬಹಳ ಸೂಕ್ತವಾಗಿದೆ, ಬಹಳ ಸಮಂಜಸವಾಗಿದೆ. ಇದನ್ನು ಮಾಧ್ಯಮದವರು ಅರ್ಥ ಮಾಡ್ಕೋಬೇಕು. ಅವರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಅವರ ಲೋಪ ಆಗುತ್ತೆ ಅಷ್ಟೇ. ಬ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ತುಂಬ ಸರಿಯಾಗಿ ಹೇಳಿದ್ದಾರೆ. ಇದು ಒಂದು. ಇನ್ನೊಂದು ಇವತ್ತೇನಾಗಿದೆ ಅಂದರೆ, ಇದು ನಮ್ಮ ಕೊಂದವರು ಯಾರು ಈ ಅಭಿಯಾನದಲ್ಲಿ ನಾವು ಸಾಕಷ್ಟು ಇವಾಗ ಜನರ ಹತ್ರ ಹೋಗುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಒಂದು ನಾವು ದೀಪಾವಳಿ ದಿನ ಹಣತೆ ಹಚ್ಚೋ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಇಡೀ ರಾಜ್ಯಾದ್ಯಂತ. ಅದು ನ್ಯಾಯಕ್ಕಾಗಿ ಹಣತೆ ಹಚ್ಚೋಣ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದಕ್ಕೆ ತುಂಬ ಒಳ್ಳೆ ಸ್ಪಂದನೆ ಕೂಡ ಸಿಕ್ಕಿದೆ. ಹಾಗೆಯೇ ನವೆಂಬರ್ ಒಂದನೇ ತಾರೀಕು ನಾವು ಸಹಿ ಸಂಗ್ರಹ ಅಭಿಯಾನವನ್ನು ಶುರು ಮಾಡಿದ್ದೀವಿ. ಈ ಸಹಿ ಸಂಗ್ರಹ ಅಭಿಯಾನ ಯಾಕೆ ಅಂದರೆ, ನಮಗೆ ಹೆಣ್ಣುಮಕ್ಕಳಿಗೆ ನ್ಯಾಯ ಬೇಕು ಅಂತ ಹೇಳಿ ಈ ಒಂದು ಧರ್ಮಸ್ಥಳ ಮತ್ತು ಅದರ ಸುತ್ತಮುತ್ತ ಏನು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ನಡೆದಿದೆ, ಅದಕ್ಕೆ ಎಸ್ ಐ ಟಿ ಈ ಕೊಂದವರು ಯಾರು ಅನ್ನೋದನ್ನು ಕಂಡುಹಿಡಿಯಬೇಕು, ಪತ್ತೆ ಹಚ್ಚಬೇಕು. ಮತ್ತು ಪತ್ತೆ ಹಚ್ಚಿ ಮತ್ತು ಅಂಥವರಿಗೆ ಯಾರು ಆರೋಪಿಗಳು ಇರ್ತಾರೆ, ಅವರ ಅಪರಾಧವನ್ನು ಸಾಬೀತುಪಡಿಸಿ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನೋದಕ್ಕೋಸ್ಕರ ನಾವು ಎಲ್ಲರ ಜನರು ಸಹಿ ಸಂಗ್ರಹ ಮಾಡ್ತಿದ್ದೀವಿ. ಇದು ಕೂಡ ಜನರಿಂದ ಬಹಳ ಒಳ್ಳೆ ಸ್ಪಂದನೆ ಸಿಗ್ತಿದೆ. ಎಲ್ಲರೂ ಕೂಡ ಕಾರ್ಮಿಕರಿರ್ಬೋದು ಅಥವಾ ರೈತರಿರ್ಬೋದು ಅಥವಾ ಮಹಿಳೆಯರಿರ್ಬೋದು, ಇಲ್ಲ ಇನ್ಫ್ಯಾಕ್ಟ್ ಎಲ್ಲ ಸ್ತರದ ಎಲ್ಲ ವಲಯದ ಜನರು ಕೂಡ ನಮಗೆ ತುಂಬ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ. ಇಲ್ಲ, ನ್ಯಾಯ ಬೇಕೇ ಬೇಕು. soujanya ಇರ್ಬೋದು ಅಥವಾ ಇನ್ಯಾವುದೇ ಹೆಣ್ಮಕ್ಳಿರ್ಬೋದು, ಇನ್ಯಾರೇ ಜನರು ಅಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ಹೇಳಿ ಜನ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಅದು ಈ ಒಂದು ಅಭಿಯಾನ ನಿನ್ನೆ ಕೆಲವು ಜಿಲ್ಲೆಗಳಲ್ಲೆಲ್ಲ ಜಿಲ್ಲಾಧಿಕಾರಿ ಮೂಲಕ ಮತ್ತು ತಾಲೂಕು ತಾಲೂಕುಗಳಲ್ಲಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ತಲುಪಿದೆ ಸಹಿ ಸಂಗ್ರಹ ಮಾಡಿರೋ ಅಂಥದ್ದು. ಇನ್ನು ಇದನ್ನು ನಾವು ಡಿಸೆಂಬರ್ ಹತ್ತನೇ ತಾರೀಕು ತನಕ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ. ಅವತ್ತು ಫೈನಲ್ ಆಗಿ ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಿಸ್ತೀವಿ. ಇದು ಒಂದು. ಆಮೇಲೆ ಇನ್ನೊಂದೇನು ಅಂತಂದರೆ, ನಾವು soujanya ಕೇಸಲ್ಲಿ ಏನು ಹೇಳಿದೆ, ಸಿ ಬಿ ಐ ನ್ಯಾಯಾಲಯ ಈ ಕೇಸನ್ನು ಯಾರು ಹಳ್ಳ ಹಿಡಿಸಿದ್ದಾರೆ ಅಂತ ತನಿಖಾಧಿಕಾರಿ ತನಿಖಾಧಿಕಾರಿಗಳಿಗೆ ಮತ್ತು ವೈದ್ಯಾಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು, ಅದನ್ನು ಸರ್ಕಾರ ಶಿಕ್ಷೆನ ಕೊಡಿಸ್ಬೇಕು, ಕೊಡಬೇ ಕೊಡಿಸ್ಬೇಕು, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಸಿ ಬಿ ಐ ಕೋರ್ಟ್ ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದೇಶ ಕೊಟ್ಟಿದೆ. ಅದನ್ನು ಹೈಕೋರ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎತ್ತಿ ಹಿಡ್ದಿದೆ. ಹಾಗಾಗಿ ಇದನ್ನು ಸರ್ಕಾರ ಕೂಡಲೇ ಈ ಆದೇಶನ ಜಾರಿ ಮಾಡಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ ಈ ಮೂಲಕ. ಅದನ್ನು ಸರ್ಕಾರ ಇನ್ನೂ ಜಾರಿ ಮಾಡಿಲ್ಲ. ಅದನ್ನು ನಾವು ಮತ್ತೆ ಮತ್ತೆ ಒತ್ತಾಯಿಸ್ತಾ ಇದ್ದೀವಿ. ನಾವು ಸರ್ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗಲೂ ಕೂಡ ಅವರಿಗೆ ಹೇಳಿದ್ದೀವಿ. ಹಾಗೆಯೇ ಆರೋಗ್ಯ ಮಂತ್ರಿಗಳನ್ನ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವ್ರನ್ನ ಭೇಟಿ ಮಾಡಿದಾಗಲೂ ಕೂಡ ಅವ್ರಿಗೆ ಹೇಳಿದ್ದೀವಿ. ಯಾಕೆಂದರೆ ವೈದ್ಯಾಧಿಕಾರಿಗಳು ಅದರಲ್ಲಿ ಸೇರಿರೋದ್ರಿಂದ ಇದು ಒಂದು ನಾವು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀವಿ. ಮತ್ತು ಇನ್ನೊಂದೇನಂತಂದರೆ, ನಾವು ಈ ಒಂದು ಕೊಂದವರು ಯಾರು ಆಂದೋಲನದಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರೋ ಅಂತಹ ಎಲ್ಲ ಅಸಹಜ ಸಾವುಗಳು ಮತ್ತು ನಾಪತ್ತೆ ಪ್ರಕರಣಗಳು, ಸಾಕಷ್ಟು ನಾಪತ್ತೆ ಪ್ರಕರಣಗಳಿವೆ ಇಲ್ಲಿ. ಅದು ಎಷ್ಟೊಂದು ರಿಜಿಸ್ಟರ್ ಆಗಿವೆ ಕೇಸ್ಗಳು, ಇನ್ನೊಂದು ಎಷ್ಟೊಂದು ರಿಜಿಸ್ಟ್ರ್ ಕೂಡ ಆಗಿಲ್ಲ. ಅಂಥವನ್ನೆಲ್ಲವನ್ನು ಕೂಡ, ಆಮೇಲೆ ಅತ್ಯಾಚಾರ, ಕೊಲೆ ಪ್ರಕರಣಗಳು, ಇದಿಷ್ಟು ಕೂಡ ಎಸ್ ಐ ಟಿ ತನಿಖೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಯಾಕೆಂದರೆ ಸರ್ಕಾರ ಎಸ್ ಐ ಟಿ ತನಿಖೆ ತನಿಖೆಗೆ ಒಂದು ರಚ ಎಸ್ ಐ ಟಿನ ರಚನೆ ಮಾಡಿದಾಗ ಏನು ಆದೇಶ ಹೊರಡಿಸ್ತು ಜಿ ಒ, ಅದರಲ್ಲಿ ತುಂಬ ಸ್ಪಷ್ಟವಾಗಿದೆ. ಇದು ಬರೀ ಚಿನ್ನಯ್ಯ ಕೊಟ್ಟಿದ್ದಂಥ ಏನು ಕೇಸಿತ್ತು ಅಥವಾ ದೂರಿತ್ತು ಅದನ್ನೊಂದನ್ನೇ ತನಿಖೆ ಮಾಡೋಕ್ಕಲ್ಲ, ಇದು ಇಡೀ ಇಲ್ಲಿ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆದಂತಹ ಎಲ್ಲ ಅಪರಾಧ ಪ್ರಕರಣಗಳನ್ನು ತನಿಖೆ ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ಕೊಟ್ಟಿದೆ. ಹಾಗಾಗಿ ನಾವು ಎಸ್ ಐ ಟಿ ಅವ್ರಿಗೂ ಕೂಡ, ಅಧಿಕಾರಿಗಳಿಗೂ ಕೂಡ ಅದನ್ನು ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಅವ್ರನ್ನ ಭೇಟಿ ಮಾಡಿ. ಹಾಗೆ ನಾವು ಮುಖ್ಯಮಂತ್ರಿಗಳಿಗೂ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆದರೆ ಅವರ ಮನಸ್ಸು ಅದು ಅದು ಅವ್ರಿಗೆ ಗೊತ್ತಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಅವರಿಗೆ ಬೇರೆ ಏನು ಪ್ರೆಷರ್ಸ್ ಇದೆಯೋ ಅದು ನಮಗೆ ಗೊತ್ತಿಲ್ಲ. ಸೊ ನಾವಂತೂ ನಮ್ಮ ಕೆಲಸ ಎಲ್ಲ ಸ ಸಚಿವರನ್ನು ಭೇಟಿ ಮಾಡಿ ಅವರಿಗೆ ವಿಷಯನ ತಲುಪಿಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಕೊಂದವರು ಯಾರು ಆಂದೋಲನದ ಮೂಲಕ. ಇನ್ನೂ ಅದನ್ನು ಮುಂದುವರಿಸ್ತೀವಿ. ಹಾಗೆ ಜನರ ಮಧ್ಯೆಯೂ ಕೂಡ ಹೋಗುವಂಥ ಕೆಲಸನ ನಾವು ಮುಂದುವರಿಸ್ತಾ ಇದ್ದೀವಿ.
ನೊಂದವರು ಯಾರು ಅಂತ ಎಲ್ಲರಿಗೂ ಗೊತ್ತಿದೆ, ನೊಂದವರು ಯಾರು ಅಂತ ಸಮ ಗೊತ್ತುಂಟು. ಎಲ್ಲರೂ ಕೂಡ ಅದರ ಒಂದು ನೊಂದವರ ಪರವಾಗಿ ಇಷ್ಟು ಸಮಯ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಎಲ್ಲ ಕಡೆಯಲ್ಲಿ ಬೇರೆ ಬೇರೆ ರೀತಿಯ ಹೋರಾಟ ಆಗ್ತಾ ಉಂಟು. ಎಲ್ಲರೂ ಸೇರಿಕೊಂಡು, ಇಡೀ ಸಮಾಜ ಸೇರಿಕೊಂಡು ನ್ಯಾಯ ಸಿಗಬೇಕು ಅಂತ ಹೋರಾಟ ನಡೀತಾ ಇದೆ. ಆದರೆ ನಾವು ಈಗ ಗಮನಿಸಿದ ಒಂದು ವಿಚಾರ ಏನು ಅಂತ ಹೇಳಿದರೆ, ನ್ಯಾಯ ಮರೀಚಿಕೆ, ನ್ಯಾಯ ಸಿಗ್ತಾ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಂದರೆ ಅದನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಆಗ್ತಾ ಉಂಟು. ವಿಚಾರಗಳನ್ನು ಏನು ಮಾಡಬೇಕು ಅದನ್ನು ಬಿಟ್ಟು ಬೇರೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂದರೆ ಇಲ್ಲಿ ದೂರುದಾರರನ್ನೇ ಅಪರಾಧಿಗಳು ಮಾಡುವಂಥ ಪ್ರಯತ್ನ ಕೂಡ ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಇದೀಗ ನಮಗೆಲ್ಲರಿಗೂ ಗೊತ್ತಾಗಿದೆ, ಯಾವುದೇ ಮುಚ್ಚುಮರೆ ಇದರಲ್ಲಿ ಕಾಣ್ತಾ ಇಲ್ಲ, ಅಂದರೆ ಗೊತ್ತಾಗ್ತಾ ಉಂಟು. ಅದಕ್ಕಾಗಿ ಈಗ ಮಹಿಳೆಯರು ಮಹಿಳೆಯರು ಅದರಲ್ಲಿ ಯಾವುದೇ ಅವರು ಇವರು ಮತ್ತೊಬ್ಬರು ಅಂತ ಇಲ್ಲ, ಜಾತಿ ಧರ್ಮ ಪಂಥ ಪಕ್ಷ ಎಲ್ಲವನ್ನು ಬಿಟ್ಟು ಮಹಿಳೆಯರು ಒಟ್ಟಾಗಿ ಒಂದು ಹೋರಾಟ ಮಾಡಬೇಕು. ಹೋರಾಟ ಅಂತಲ್ಲ, ನಮ್ಮ ಒಂದು ಏನು ಧ್ವನಿ ಅದು ಸರ್ಕಾರಕ್ಕೆ ಮುಟ್ಟಬೇಕು ಅನ್ನೋದು ನಮ್ಮ ಆಗ್ರಹ. ಈಗಾಗಲೇ ಹೇಳಿದ್ರು ಅವರು, ಎಲ್ಲ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿದ್ದೇವೆ, ಬೇರೆ ಬೇರೆ ಸಚಿವರನ್ನು ಭೇಟಿ ಮಾಡಿದ್ದೇವೆ. ಅದೇ ರೀತಿ ಮಹಿಳಾ ಆಯೋಗವನ್ನು ಕೂಡ, ಮಹಿಳಾ ಆಯೋಗ ಏನು ಇವತ್ತು ಮಾತಾಡಿದೆ ಅದಕ್ಕೆ ಒಂದು ಕಾರಣ ಅವರು ಅವರು ಹೋಗಿ ಮಹಿಳಾ ಆಯೋಗವನ್ನು ಇದಕ್ಕೊಂದು ಈ ರೀತಿ ಅವರು ಮಾತಾಡಬೇಕಾದ್ರೆ ಎಲ್ಲ ವಿಚಾರಗಳನ್ನು ತಿಳಿಸಿದ ಕಾರಣ. ಅಂದರೆ ಎಸ್ ಐ ಟಿ ಅನ್ನೋದು ಕೇವಲ ಬುರುಡೆ ಪ್ರಕರಣಕ್ಕೆ ಮಾಡಿದ, ಕೆಲವರ ಮನಸ್ಸಿನಲ್ಲಿ ಉಂಟು ಇದು ಬುರುಡೆ ಪ್ರಕರಣವನ್ನು ಭೇದಿಸಲಿಕ್ಕೆ ಮಾಡಿದ ಎಸ್ ಐ ಟಿ ಅಂತ. ಅಂದರೆ ಬುರುಡೆ ಸಿಗಲಿಲ್ಲ ಅಂತಾದರೆ ಅಥವಾ ಅವರಿಗೆ ಏನು ಬೇಕು ಅದು ಅಲ್ಲಿ ಸಿಗಲಿಲ್ಲ ಅಂತಾದರೆ ಅದನ್ನು ಮುಗಿಸಿಬಿಟ್ಟು ಕೇಸನ್ನು ಕ್ಲೋಸ್ ಮಾಡಿ ಅಪರಾಧಿಗಳು ಯಾರಿದ್ದಾರೆ ಅವರಿಗೆ ಕ್ಲೀನ್ ಚಿಟ್ ಕೊಡಬೇಕು ಅಂತ ಇತ್ತು. ಆ ಕ್ಲೀನ್ ಚಿಟ್ ಕೊಡುವಂಥದ್ದು ಮಾಡಬಾರ್ದು. ಅಲ್ಲಿ ಕೇವಲ ಬುರುಡೆ ಪ್ರಕರಣಕ್ಕೆ ಆದದ್ದಲ್ಲ ಎಸ್ ಐ ಟಿ. ಅಲ್ಲಿ ದಶಕಗಳ ಕಾಲದಿಂದ, ಎರಡು ದಶಕಗಳ ಕಾಲದಿಂದ ಏನೆಲ್ಲ ನಡೆದಿದೆ, ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಮತ್ತು ಅದೇ ಹೇಳಿದರು ಈಗಾಗಲೇ, ಬೇರೆ ಬೇರೆ ರೀತಿಯಲ್ಲಿ ಪ್ರಕರಣಗಳು ಏನಾಗಿದೆ, ವೇದವಲ್ಲಿ ಇರ್ಬೋದು, padmalatha ಇರ್ ಇರ್ಬೋದು, Yamuna ಇರ್ಬೋದು, soujanya ಇರ್ಬೋದು, ಪ್ರತಿಯೊಂದು ವಿಚಾರಕ್ಕೂ ನ್ಯಾಯ ಸಿಗಬೇಕು. ಕೊಂದವರು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗಬೇಕು. ಅಲ್ಲಿವರೆಗೆ ನಿರಂತರವಾಗಿ ನಾವು ಮಹಿಳಾ ಶಕ್ತಿ ಒಟ್ಟಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ ಇದ್ದೇವೆ. ಈಗಾಗಲೇ ಹೇಳಿದ್ರು ಅವರು, ಜಾತಿ, ಧರ್ಮ, ಪಕ್ಷ, ಪಂಥ ಎಲ್ಲವನ್ನು ಬದಿಗಿಟ್ಟು ಮಹಿಳೆಯರು, ಮಾತೆಯರು, ತಾಯಂದಿರು ಹೋರಾಟಕ್ಕೆ ಇಳ್ ಇಳಿತೇವೆ. ಹೋರಾಟ ಅಂದರೆ ನಾವು ಮೊದಲಿಗೆ ಈಗ ಏನು ಮಾಡ್ತಾ ಇದ್ದೇವೆ ಅದು ಆಗ್ರಹ, ನಮ್ಮ ಆಗ್ರಹಗಳುಂಟು, ಏನೆಲ್ಲ ತಪ್ಪಾಗಿದೆ ಅದನ್ನು ಸರಿಪಡಿಸಿ ಅಂತ ಹೇಳ್ತಾ ಇದ್ದೇವೆ. ಮುಂದೆ ಅದಕ್ಕೆ ಸರಿಯಾಗಿ ಸರಿಯಾಗಿ ಅವರು ಸ್ಪಂದಿಸದಿದ್ದರೆ ಮುಂದೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಾವು ಮುಂದುವರಿತೇವೆ. ಖಂಡಿತವಾಗಿಯೂ ದಕ್ಷಿಣ ಕನ್ನಡದ ಭಾಗದಲ್ಲಿ ಒಂದು ಒಳ್ಳೆಯ ರೀತಿಯ ಆಂದೋಲನವನ್ನು ನಾವು ಖಂಡಿತ ಮಾಡ್ತೇವೆ. ಎಲ್ಲರೂ ಸೇರಿಕೊಂಡು, ಇಡೀ ರಾಜ್ಯದ ಮಹಿಳೆಯರು ಸೇರಿಕೊಂಡು ಮಾಡ್ತೇವೆ.